ಮೇಡಮ್.
ಸರ್, ತುಂಬ ಚೆನ್ನಾಗಿ ನಡೆಸ್ಕೊಟ್ರಿ ಪ್ರೋಗ್ರಾಮ್ನ. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದರು. ಆಮೇಲೆ ಈ ಪದ್ಯಗಳನ್ನು, ಬುಕ್ಸಲ್ಲಿರೋಂಥ ಪದ್ಯಗಳನ್ನು ನೀವು ಫಿಲ್ಮ್ ಸಾಂಗ್ಗೆ ಏನು ಟ್ರಾನ್ಸ್ಲೇಟ್ ಮಾಡಿದ್ದು, ಅದು ತುಂಬ ಚೆನ್ನಾಗಿತ್ತು. ಹಾಡನ್ನ ಆ ರೀತಿಯೂ ಹೇಳ್ಕೊಡ್ಬೋದು ಅನ್ನೋದು ತುಂಬ ಚೆನ್ನಾಗಿ ಅನ್ನಿಸ್ತು. ಮಕ್ಕಳು ತುಂಬ ಎಂಜಾಯ್ ಮಾಡಿದರು, ನಾವು ಎಂಜಾಯ್ ಮಾಡಿದ್ವಿ. Thank you.
Thank you.
ತುಂಬ ಧನ್ಯವಾದಗಳು.
ಸರ್.
ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ನಮ್ಮ ಗೆಳೆಯರ ಬಳಗದಿಂದ ಉತ್ತಮವಾದಂತಹ ಕಾರ್ಯಕ್ರಮ ಮಾಡಿದ್ದೀರಿ. ಇದೇ ರೀತಿ ಮುಂದೆ ಉತ್ತಮವಾದಂತಹ ಕಾರ್ಯಗಳನ್ನು, ಶೈಕ್ಷಣಿಕ ಚಟುವಟಿಕೆಗಳನ್ನು ಮಾಡಲಿ ಅಂತ ಹೇಳಿ ಆಶಿಸ್ತಾ, ನನ್ನ ಗೆಳೆಯ, ನನ್ನ ಶಿಷ್ಯ ಆಶು, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ.
ಇರುವ ಡ್ಯಾನ್ಸ್ ಮಾಡಂತ್ರಿ.
ಧನ್ಯವಾದ.
Thank you, thank you sir. Okay, ready.
ಮನೋರಂಜನೆ ಕಾರ್ಯಕ್ರಮ ತುಂಬ ಖುಷಿ ಆಯಿತು. ಎಲ್ಲರೂ ಮಕ್ಕಳು ಸಹ ಎಂಜಾಯ್ ಮಾಡಿದರು. ಮಕ್ಕಳ ಕಲಿಕೆಗೆ ಮನೋರಂಜನೆ ಕಾರ್ಯಕ್ರಮ ತುಂಬ ಇಂಪಾರ್ಟೆಂಟು. ಇಲ್ಲಿ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು, ಎಲ್ರಿಗೂ ತುಂಬ ಖುಷಿ ಆಯಿತು. Okay sir, thank you.
ಕಾರ್ಯಕ್ರಮ ತುಂಬ ಚೆನ್ನಾಗಿ, ಕಾರ್ಯಕ್ರಮ ಚೆನ್ನಾಗಿ ಬಂತು. ಅಂದರೆ ಮಕ್ಕಳಿಗೆ ಚಟುವಟಿಕೆಯಿಂದ ರಾಗಯುಕ್ತವಾಗಿ ಹಾಡೋದ್ರಿಂದ ಅದು ಮನಸ್ಸಿನಲ್ಲಿ ಉಳಿದ್ಬಿಟ್ಟು ಇನ್ನೂ ಹಾಡ್ಬೇಕನ್ನೋ ಒಂದು ಉಲ್ಲಾಸ ಬರುತ್ತೆ. ಮ್ಯಾಜಿಕ್ ಇನ್ನೂ ತುಂಬ ಚೆನ್ನಾಗಿತ್ತು. ಅಂದರೆ ಇದು ಮಕ್ಕಳ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರುತ್ತಂದರೆ ಕಲಿಕೆನೂ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಮಾಡ್ಬೇಕನ್ನೋ ಒಂದು ಉದ್ದೇಶ ಇರುತ್ತೆ. ಚೆನ್ನಾಗಿತ್ತು ಕಾರ್ಯಕ್ರಮ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿತ್ತು. ನಾವು ದುಡ್ಡು ಕೊಟ್ಟಿದ್ದು ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ, ಆದರೆ ಕಾರ್ಯಕ್ರಮ ಮಾತ್ರ ತುಂಬ ಚೆನ್ನಾಗಿ ಮಕ್ಕಳಿಗೆ ಖುಷಿಯಿಂದ ಚಟುವಟಿಕೆಯುಕ್ತವಾಗಿ ಚೆನ್ನಾಗಿ ಮೂಡಿ ಬಂತು.
Thank you.
ತುಂಬ ಹೃದಯದ ಧನ್ಯವಾದಗಳು ಮೇಡಮ್, ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ.
Head master ಎಲ್ಲಾದ್ರು?
ಸರ್.
ಇಲ್ಲ ಮೇಡಮ್.
ಹಲೋ ಹಲೋ, ಇದೊಂದು ವಿನೂತನ ಕಾರ್ಯಕ್ರಮವಾಗಿದ್ದು ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಶೈಕ್ಷಣಿಕ ಪ್ರಗತಿ ಸಾಧಿಸಲು ಇದು ಉತ್ತಮ ಕಾರ್ಯಕ್ರಮವಾಗಿದ್ದು, ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಈ ರೀತಿ ಫಿಲ್ಮ್ ಸಾಂಗ್ಸ್ ಮುಖಾಂತರ ಅಳವಡಿಕೆ ಮಾಡ್ಕೊಂಡ್ರೆ ಮಕ್ಕಳಲ್ಲಿ ಜ್ಞಾನ ಹೆಚ್ಚಾಗಿ ಮತ್ತು ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಅಂತೇಳಿ ನಾವು ಅಂದ್ಕೊಳ್ತಾ ಇದ್ದೀವಿ.
Thank you.
ಧನ್ಯವಾದ.
ಕಾರ್ಯಕ್ರಮ ನಮ್ಮ ಭೋಗನಹಳ್ಳಿ HPS ಶಾಲೆಯಲ್ಲಿ ಆಯೋಜಿಸಿದ್ರು. ಮಕ್ಕಳ ಮನಸ್ಸನ್ನು ಅದ್ಭುತವಾಗಿ ಕೇಂದ್ರೀಕೃತವಾಗಿ ಮಾಡೋದ್ರಲ್ಲಿ ಈ ತಂಡ ಭಾಳ ಯಶಸ್ವಿಯನ್ನು ಕಾಣ್ತು. ಅದೇ ರೀತಿ ಶಾಲೆಗೆ ಸಂಬಂಧಪಟ್ಟಂಥ ಮ್ಯಾಜಿಕ್ ಆ್ಯಂಡ್ ಮ್ಯೂಸಿಕ್ ಅಂತಕ್ಕಂಥ ಒಂದು ಟೈಟಲ್ ಮೇಲೆ ಅದ್ಭುತವಾಗಿ ಪ್ರೋಗ್ರಾಮನ್ನು ನಡೆಸಿಕೊಟ್ರು. ಇವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you, thank you.
Sir, ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಈ ದಿನ ನಮ್ಮ ಶಾಲೆಯಲ್ಲಿ ಒಂದು ಅತ್ಯದ್ಭುತವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕ್ಲಸ್ಟರ್ನ CRP sir ಆದಂತಹ ಮಾರಣ್ಣ ಸರ್ ಅವರು ಹಾಗೂ ನಮ್ಮ ಕ್ಲಸ್ಟರ್ನ ಪಕ್ಕದ ಶಾಲೆಗಳು ಕೂಡ ಆಗಮಿಸಿದ್ರು. ಬಹಳ ಅತ್ಯುತ್ತಮವಾದಂತಹ ಕಾರ್ಯಕ್ರಮವಾಗಿ ಹಾಗೂ ಮಕ್ಕಳಲ್ಲಿ ಈ ಹಾಡುಗಾರಿಕೆಯ ಒಂದು ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವಂತಹ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮ ಆಗಿದ್ದು, ಈ ಒಂದು ಕಾರ್ಯಕ್ರಮ ಆಯೋಜಿಸಿಕೊಂಡಂತಹ ತಮ್ಮೆಲ್ಲರಿಗೂ ಹಾಗೂ ಆಗಮಿಸಿದಂತಹ ತಮ್ಮೆಲ್ಲರಿಗೂ ಕೂಡ ನಮ್ಮ ಶಾಲಾ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
Thank you sir.
ಧನ್ಯವಾದಗಳು ಸರ್.
ಥರ ಟೀಚರ್ಸ್ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಪದ್ಯಗಳನ್ನೆಲ್ಲ ಈ ರೀತಿಯಾಗಿಯೂ ಹೇಳ್ಕೊಡ್ಬಹುದಂತ ಗೊತ್ತಾಗಿದ್ದು ನಮ್ಗೆ ಇವತ್ತೇ. ಒಳ್ಳೆ ಪ್ರೋಗ್ರಾಮ್ ಆಯಿತು. ತುಂಬ ಧನ್ಯವಾದಗಳು. Thank you very much.
Thank you, thank you, thank you madam. A11 School TV, A11 School TV.
A11.